ಏ ಸಾಹುಕಾರ, ನಿನ್ನ ಜೋಡಿ ಕಾಟ್ಗಾಡ್ದು ಯುದ್ಧ ಮಾಡಲ್ಕೋ ನೀನು ಸೂರನಲ್ಲ, ಮೂರ ಲೋಕದ ಗಂಡ ಅರ್ಜುನನು ನೀನಲ್ಲ. ದುಷ್ಟ ಬ್ರಿಟಿಷರನ್ನು ಸಂಹಾರ ಮಾಡೋದಕ್ಕಾಗಿ ಕುರುಬರ ಕೊಡಿ ಹಾಲ ಮತದ ಹುಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿಡಿದಿತ್ತು ಕಾಟ್ಗ. ರೈತರ ಆಂದೋಲನ ತಿಂದು ರೈತರನ್ನು ಹೊಡೆದು ನಿಮ್ಮಂತ ದುಷ್ಟ ಎದುರಿಗೆ ಹೋರಾಟ ಮಾಡೋದಕ್ಕಾಗಿ ವೀರ ಹಾರ್ತವಾದ ಕಾಟ್ಗಾಡಿಲ್ದಾನೆ. ಸದಸ್ಯರನು ನಾನಲ್ಲ. ಬೆವರು ಸುರಿಸಿ ಬಿಸಿಲು ಮಳಿ ಅನ್ನದೆ ಇಡೀ ಇಸ್ಬೇಕ ಅನ್ನ ಹಾಕುವ ರೈತನ ಮಗ. ಇತ್ತ ರೈತರನ್ನ ಕಟ್ಟಿ ಹಾಕಿ ರೈತರ ಹಣವನ್ನು ಉಸುಲಿ ಮಾಡತ್ತಿದ್ದೀರಲ್ಲ, ನೀವನ ತಲಾಟಿನ ಇಲ್ಲ ಗೇರ್ದವರನ?
ತಲಾಟೆ. ಏ ರಾಯ.
ಮೋಸ ಮಾಡಿ ರೈತರ ಆಸ್ತಿಯನ್ನು ಎತ್ತಿ ಹಾಕಿ ನಿನಗ ಇಷ್ಟೊಂದು ಸೊಕ್ಕಿರ್ಬೇಕಾದರೆ ಹೆಗಲ ಮೇಲೆ ಕೊಡ್ಲೆ ಇಟ್ಟು ಕಲ್ಲು ಮುಳ್ಳು ಅನ್ನದೆ, ದೊಡ್ಡ ಗವಾರ ಅನ್ನದೆ ಕುರಿ ಕಾಕೊತ್ತು ಸಿಕ್ಕಟ್ಟ ಕುರಿ ಹಾಲನ್ನು ಕೊಡೋದು ಈ ರಾಯನ್ಗ, ಈ ರೈತನ ಮಗ ರಾಯನ್ಗೆ ಎಷ್ಟೊಂದು ಪಗರ್ ಇರಬಾರ್ದೇ ಗೌಡ.
ಲೇ ಗೌಡ, ರಾಯ ಬಂದ ಬಿಡಿಸೊಂದು ಹೋದ ತಿಳ್ಕೋಬೇಡ. ನಾನೇನ್ ಮಾಡಿಲ್ಲ ಅಂತೇಳಿ ರೈತರ ಹಣ ಎಷ್ಟು ವಸೂಲು ಮಾಡಿದಿಲ್ಲ ಮಗನ, ಚಕ್ಕರ್ ಚಕ್ಕರ್ ಬಡ್ಡಿ ಹಾಕಿ ಕೊಡ್ಬೇಕು. ಎಲ್ಲ ನಿನ್ನ ಮನೆಗೆ ರೈತರ ಮುಷ್ಟಿಗೆ ಹಾಕಿಸ್ತೇನೆ, ಇಲ್ಲ ನಿನ್ನ ಹೆಣನು ಸುಡುಗಾಡು ಸೇರ್ಬೇಕಾಗತ್ತೆ ಮಗನ. ಬಲು ಎಚ್ಚರ. ಲೇ ರುದ್ರ, ಬಾ ಹೋಗೋಣ.
ರಾಯ, ಇನ್ನ ಮ್ಯಾಗ ಐತಿ ಇವರ ಹೋಳಿ ಹಬ್ಬ. ರೈತರನ್ನು ತಮ್ಮ ಕಾಲ್ ಕಸವನ್ನಾಗಿ ಮಾಡ್ಕೊಂಡಾರ, ಸಂಬದ ದೌರ್ಜನ್ಯ ತೋರ್ಸಾಕೈತ್ಯಾರ. ಇವರಿಗೆ ಒಂದು ದಾರಿ ತೋರ್ಸೋ ತನಕ ರೈತರಿಗೆ ನೆಮ್ಮದಿನೇ ಇಲ್ಲ. ಬಾರಾಯ, ಹೋಗೋಣ.
ಗಡ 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 ಗುಡುಗಿಸಿ ಬಂದ ಗಡ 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 ಗಡ.